ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. SBK Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ದಿನಾಂಕ 6/10/2024ರಂದು ಕ್ಲಾಸಿಕ್ ಸಂಸ್ಥೆ ಧಾರವಾಡ ಅವರು ನಡೆಸಿದಂತಹ Village Accountant Officer ಹುದ್ದೆಗಳ ಮಾದರಿ ಪ್ರಶ್ನೆ ಪತ್ರಿಕೆ GK ಪೇಪರನ್ನು ನೋಡ್ತಾ ಹೋಗೋಣ. ಮುಂಬರುವ ಎಲ್ಲ ಸ್ಪರ್ಧಾತ್ಮಕ ದೃಷ್ಟಿಕೋನದಿಂದ ಇದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಇದೆ ಟೆಲಿಗ್ರಾಮ್ದು, ಜಾಯ್ನ್ ಆಗಿಬಿಟ್ಟು ಅಲ್ಲಿ ನೀವು ಕ್ವಶನ್ ಪೇಪರ್ನ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಹಾಗೆ VAO ಪರೀಕ್ಷೆಗೆ ಸಂಬಂಧಪಟ್ಟಂಗೆ ಕಳೆದ ವರ್ಷದ, ಈ ವರ್ಷದ ಮತ್ತು ಕಳೆದ ವರ್ಷದ ಕರೆಂಟ್ ಅಫೇರ್ಸ್ ನೋಟ್ಸನ್ನು ಪರ್ಚೇಸ್ ಮಾಡೋಂಗಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಇರುತ್ತೆ, ವಾಟ್ಸಪ್ ಚಾನಲ್ ಲಿಂಕ್, ಅಲ್ಲಿ ಬಂದು ನೀವು ಪರ್ಚೇಸ್ ಕೂಡ ಮಾಡ್ಬೋದಾಗಿರ್ತದೆ. ನಿಮಗೆ PDF ನೋಟ್ಸನ್ನು ಅವೈಲೇಬಲ್ ಇರ್ತದೆ. ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ನ ಚೆಕ್ ಮಾಡ್ಕೊಳ್ಳಿ. ಪ್ರಶ್ನೆ: 2024ರ ಒಲಿಂಪಿಕ್ಸ್ನಲ್ಲಿ ಕನ್ನಡತಿ ಸುಮಾ ಶಿರೂರ ಯಾವ ಕ್ರೀಡೆಗೆ ಮುಖ್ಯ ಕೋಚ್ ಆಗಿ ಕಾರ್ಯನಿರ್ವಹಣೆ ಮಾಡಿದರು? 2024ರ ಒಲಿಂಪಿಕ್ಸ್ನಲ್ಲಿ ಕನ್ನಡಿಗರಾದಂತಹ ಸುಮಾ ಶಿರೂರ್ ಇವರು ಶೂಟಿಂಗ್ ಸ್ಪರ್ಧೆಯಲ್ಲಿ ಮುಖ್ಯ ಕೋಚ್ ಆಗಿ ಕಾರ್ಯನಿರ್ವಹಣೆ ಮಾಡಿದರು. ಆಪ್ಷನ್ 2 ಸರಿಯಾದ ಉತ್ತರ. ಪ್ಯಾರಾ ಒಲಿಂಪಿಕ್ಸ್ ಮತ್ತು ಒಲಿಂಪಿಕ್ಸ್ಗೆ ಸಂಬಂಧಪಟ್ಟ ಸಂಪೂರ್ಣ ಮಾಹಿತಿಯನ್ನು ಡಿಸ್ಕಸ್ ಮಾಡಿದ್ದೀನಿ. ಎರಡರ ಬಗ್ಗೆನೂ ಒಂದಿಷ್ಟು ಶಾರ್ಟ್ ನೋಟ್ಸನ್ನು ಮಾಡ್ಕೋಬೇಕಾಗತ್ತೆ. ಇದ್ರ ಮೇಲೆ ನಿಮಗೆ ಎಕ್ಸಾಮಲ್ಲಿ ಕ್ವಶನ್ಸ್ ಬರೋ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಸೊ ಸ್ಟಾರ್ಟಿಂಗಿಂದ ಎಲ್ಲಿ ಇವೆಂಟ್ ನಡೀತಾ ಇದೆ, ಪ್ಯಾರಿಸ್ ಒಲಿಂಪಿಕ್ಸು ಮತ್ತು ಪ್ಯಾರಾ ಒಲಿಂಪಿಕ್ಸ್ ಎರಡೂ ಕೂಡ. ಪ್ಯಾರಿಸ್ ಒಲಿಂಪಿಕ್ಸ್ ಅಂದರೆ ಈ ಬಾರಿ ಪ್ಯಾರಿಸಲ್ಲಿ ನಡ್ತಿರ್ತಕ್ಕಂಥ ಒಲಿಂಪಿಕ್ಸ್, ಈ ಬಾರಿ ನಡೆದಿರ್ತಕ್ಕಂಥ ಒಲಿಂಪಿಕ್ಸು ಮತ್ತು ಪ್ಯಾರಾ ಒಲಿಂಪಿಕ್ಸು ಎಲ್ಲಿ ನಡೆದಿವೆ, ಯಾವ ಸಂದರ್ಭದಲ್ಲಿ ನಡೆದಿವೆ, ಯಾವ ಸ್ಥಳದಲ್ಲಿ ನಡೆದಿವೆ, ಭಾರತ ಎಷ್ಟು ಪುರಸ್ಕಾರಗಳನ್ನು ಎರಡು ಒಲಿಂಪಿಕ್ಸಲ್ಲೂ ಪಡೆದಿದೆ, ಚಿನ್ನದ ಪದಕವನ್ನು ಗೆದ್ದಂಥವ್ರು ಯಾರು, ಒಟ್ಟು ಎಷ್ಟು ಪದಕಗಳನ್ನು ಭಾರತ ಗಳಿಸಿತು, ಯಾವ ದೇಶ ಹೆಚ್ಚು ಪದಕಗಳನ್ನು ಗಳಿಸಿದೆ, ಮತ್ತು ಮೊದಲನೇ ಬಾರಿಗೆ ಆಗಿರ್ತಕ್ಕಂಥ ರೆಕಾರ್ಡ್ಗಳೇನು, ಈ ಎಲ್ಲ ಮಾಹಿತಿಗಳನ್ನು ಒಂದಿಷ್ಟು ನೋಟ್ಸ್ ಮಾಡಿಕೊಂಡ್ರೆ ನಿಮಗೆ ಒಂದು ಅಂಕ ಸುಲಭವಾಗಿ ಮುಂಬರುವ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಿಗ್ತಾ ಹೋಗುತ್ತೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಯಾನ ಕೈಗೊಳ್ಳುವ ಜಂಟಿ ಯೋಜನೆಯಾಗಿ ಅಮೆರಿಕ ಬಾಹ್ಯಾಕಾಶ ಸಂಸ್ಥೆಯಾದ ನಾಸಾ ಆಕ್ಸಿಯಂ ಸ್ಪೇಸ್ ಎಂಬ ಖಾಸಗಿ ಕಂಪನಿಯೊಂದಿಗೆ ಈ ಕೆಳಗಿನ ಸಂಸ್ಥೆಯು ಒಪ್ಪಂದ ಮಾಡಿಕೊಂಡಿದೆ. ಯಾವ ಸಂಸ್ಥೆ ಅಂತ ಕೇಳ್ತಾ ಇದ್ದಾರೆ. ಸೊ ಆಪ್ಷನ್ಗಳಿದೆ, ಉತ್ತರವನ್ನು ಕೊಡೋ ಪ್ರಯತ್ನವನ್ನ ಮಾಡಿ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಮ್ಮ ಇಸ್ರೋ ಜೊತೆ ಅಮೆರಿಕದ ಬಾಹ್ಯಾಕಾಶ ನಿಲ್ದಾಣಕ್ಕೆ ಯಾನ ಕೈಗೊಳ್ಳುವ ಉದ್ದೇಶದಿಂದ ನಾಸಾ, ಆಕ್ಸಿಯಂ ಸ್ಪೇಸ್ ಮತ್ತು ಇಸ್ರೋ ಇವರು ಮೂರು ಜನ ಒಪ್ಪಂದವನ್ನ ಮಾಡಿಕೊಂಡಿರ್ತಾರೆ. ಇಸ್ರೋ ನಿಮಗೆಲ್ಲ ಗೊತ್ತಿರೋಂಗೆ ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಅಂತ ನಾವು ಕರಿತೀವಿ. ಇದರ full form Indian Space Research Organisation. 1969ರಲ್ಲಿ ಇದು ಸ್ಥಾಪನೆಯಾಗತ್ತೆ. ಎಸ್ ಸೋಮನಾಥನ್ ಅವರು ಪ್ರೆಸೆಂಟ್ ಇದರ ಚೇರ್ಮನ್ ಆಗಿರ್ತಾರೆ. ಇದು ನಿಮಗೆ ಬೇಸಿಕ್ ಆಗಿ ಗೊತ್ತಿರಬೇಕಾಗಿರ್ತಕ್ಕಂಥ ಮಾಹಿತಿ ಇಸ್ರೋದ ಕುರಿತು. ಇಸ್ರೋ, ನಾಸಾ ಮತ್ತು ಆಕ್ಸಿಯಂ ಸ್ಪೇಸ್ ಅನ್ನೋ ಕಂಪನಿಗಳು ಬಾಹ್ಯಾಕಾಶ ನಿಲ್ದಾಣಕ್ಕೆ ಯಾನ ಕೈಗೊಳ್ಳುವ ಉದ್ದೇಶದಿಂದ ಇತ್ತೀಚೆಗೆ ಒಪ್ಪಂದವನ್ನ ಮಾಡಿಕೊಂಡಿರ್ತವೆ. ಇನ್ನು 2023-24ನೇ ಸಾಲಿನ ಮೌಲ್ಯಮಾಪನವು ಈ ಪೋರ್ಟಲ್ ಯಾವ ತಾಂತ್ರಿಕ ಸಹಭಾಗಿತ್ವದಲ್ಲಿ ಜಾರಿಯಾಗಿದೆ? ಇದಕ್ಕೆ ಸರಿಯಾದ ಉತ್ತರ ಇನ್ಫೋರ್ಸಸ್.
ನೆಕ್ಸ್ಟ್, 78ನೇ ಸ್ವಾತಂತ್ರ್ಯೋತ್ಸವದ ದಿನಾಚರಣೆಯ ಪ್ರಯುಕ್ತ ಮನ್ ಕಿ ಬಾತ್ ಕಾರ್ಯಕ್ರಮದ ಮೂಲಕ ಈ ಕೆಳಗಿನವುಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಯಾವುದಕ್ಕೆ ಕರೆ ನೀಡಿದರು? ಇಂಪಾರ್ಟೆಂಟ್ ಕ್ವಶನ್, ಮುಂದೆ ಬರುವ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳೋ ಸಾಧ್ಯತೆಗಳು ಕೂಡ ಇದೆ. ಸೊ ಸರಿಯಾಗಿ ನೋಡ್ಕೊಂಡಿರಿ. ಹರ್ ಘರ್ ತಿರಂಗ ಅಭಿಯಾನವನ್ನ ಈ ಬಾರಿಯ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ, 78ನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಭಾರತದ ಪ್ರಧಾನಮಂತ್ರಿಗಳು ಈ ಕರೆಯನ್ನ ಕೊಟ್ಟಿದ್ರು. ಹರ್ ಘರ್ ತಿರಂಗ ಅಭಿಯಾನ ಈ ಬಾರಿ ನಡೆದಿದ್ದಂಥದ್ದು. ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006 ದೇಶದಲ್ಲಿ ಎಲ್ಲ ನಾಗರಿಕರಿಗೂ ಅನ್ವಯ, ಅದಕ್ಕೆ ಯಾವ ಧರ್ಮವೂ ಹೊರತಾಗಿಲ್ಲ ಎಂದು ಮಹತ್ವದ ತೀರ್ಪನ್ನ ಯಾವ ರಾಜ್ಯದ ಹೈಕೋರ್ಟ್ ಇತ್ತೀಚೆಗೆ ನೀಡಿದೆ? ಸರಿಯಾದ ಉತ್ತರ ಕೇರಳ. ಕೇರಳ ರಾಜ್ಯದ ಹೈಕೋರ್ಟ್ 2006ರ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯ ಮಾಹಿತಿಯನ್ನ ಮತ್ತೊಮ್ಮೆ ತನ್ನ ತೀರ್ಪಿನಲ್ಲಿ ಉಲ್ಲೇಖ ಮಾಡುವ ಮೂಲಕ ಇತ್ತೀಚೆಗೆ ಸುದ್ದಿಯಾಗಿತ್ತು. ಸಂವಿಧಾನಕ್ಕೆ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು ಸಾಮರಸ್ಯದ ಸಮತೋಲನದ ಅಗತ್ಯವಿದೆ ಎಂದು ಈ ಕೆಳಗಿನ ಯಾವ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದೆ? ಕ್ಲಾಸಿಕ್ ಕೇಸಸ್ ಅಂತ ಕರಿತೀವಿ ಇವುಗಳನ್ನ, ಇಂಪಾರ್ಟೆಂಟು, ಪದೇ ಪದೇ ಎಕ್ಸಾಮಲ್ಲಿ ಕೇಳುವಂಥ ಕೇಸಸ್ಗಳಿವು. ಇಲ್ಲಿ ಕೊಟ್ಟಿರ್ತಕ್ಕಂಥ 4 ಆಯ್ಕೆಗಳು ಕೂಡ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈಗ ಆಲ್ರೆಡಿ ಕೇಳಿರ್ತಕ್ಕಂಥವೇ ಆಗಿರ್ತವೆ. ಸೊ ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿ ಆಪ್ಷನ್ 3, ಮಿನರ್ವಾ ಮಿಲ್ಸ್ ಪ್ರಕರಣದಲ್ಲಿ ಸಂವಿಧಾನಕ್ಕೆ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳ ಸಾಮರಸ್ಯದ ಸಮತೋಲನದ ಅಗತ್ಯ ಇದೆ ಅಂತ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿತ್ತು. ಭಾರತದ ಡೈರಿ ಉದ್ಯಮ ದಿಗ್ಗಜ ಅಮೂಲ್ T20 ವಿಶ್ವಕಪ್ ಟೂರ್ನಿಯಲ್ಲಿ ಯಾವ ರಾಷ್ಟ್ರದ ಪ್ರಾಯೋಜಕತ್ವವನ್ನು ವಹಿಸಿತ್ತು? ಇಂಪಾರ್ಟೆಂಟು. ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಇವಾಗ ನೋಡೋಣ. ಸರಿಯಾದ ಉತ್ತರ ಅಮೆರಿಕ ಮತ್ತು ದಕ್ಷಿಣ ಆಫ್ರಿಕಾ ಎರಡು ತಂಡಗಳಿಗೂ ಕೂಡ ಸ್ಪಾನ್ಸರ್ ಆಗಿದ್ರು ಅಮೂಲ್ ಅವರು. ಹಾಗಿದ್ರೆ ನಮ್ಮ ಕರ್ನಾಟಕದ ನಂದಿನಿ ಯಾವ ರಾಷ್ಟ್ರವನ್ನ ಪ್ರತಿನಿಧಿಸುತ್ತೋ ಅಥವಾ ಸ್ಪಾನ್ಸರ್ ಮಾಡಿತ್ತು ಈ ವರ್ಷದ T20 ವಿಶ್ವಕಪ್ ಅಲ್ಲಿ ಅಂತ ಈ ವಿಡಿಯೋದ ಕಾಮೆಂಟ್ ಸೆಕ್ಷನ್ ಅಲ್ಲಿ ಉತ್ತರವನ್ನ ತಿಳಿಸಿ. ನೆಕ್ಸ್ಟ್, ಕೆಳಗೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ? ಕೆಳಗೆ ನೀಡಿರುವ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ? ಗುವಾಹಟಿ ಹೈಕೋರ್ಟ್ ಪೀಠವು ಕೇವಲ ಒಂದು ಪೀಠವನ್ನು ಹೊಂದಿದೆ. ರಾಜಸ್ಥಾನ ಹೈಕೋರ್ಟ್ ಪ್ರಧಾನ ಪೀಠವು ಜೋಧ್ಪುರದಲ್ಲಿದೆ. ಅಲಹಾಬಾದ್ ಉಚ್ಚ ನ್ಯಾಯಾಲಯವು ಲಕ್ನೋದಲ್ಲಿ ಶಾಶ್ವತ ಪೀಠವನ್ನು ನಿರ್ವಹಿಸುತ್ತದೆ. ಮಧ್ಯಪ್ರದೇಶದ ಹೈಕೋರ್ಟ್ ಪೀಠವು ಗ್ವಾಲಿಯರ್ನಲ್ಲಿದೆ. ಆಪ್ಷನ್ 4 ಸರಿ ಇದೆ. ಆಪ್ಷನ್ 3 ಕೂಡ ಸರಿ ಇದೆ. ಲಕ್ನೋದಲ್ಲಿ ಶಾಶ್ವತವಾದಂತಹ ಪೀಠವನ್ನ ನಾವು ಕಾಣ್ಬೋದು ಅಲಹಾಬಾದ್ ಹೈಕೋರ್ಟ್. ರಾಜಸ್ಥಾನ ಹೈಕೋರ್ಟ್ ಜೋಧ್ಪುರದಲ್ಲಿ ಕಂಡುಬರುತ್ತೆ. ಗ್ವಾಲಿಯರ್ನ ಪೀಠ ಒಂದು ಪೀಠವನ್ನು ಹೊಂದಿದೆ ಹೈಕೋರ್ಟ್ ಅಂತಿದೆಯಲ್ಲ, ಈ ಹೇಳಿಕೆ ತಪ್ಪಾಗತ್ತೆ. ಹಾಗಾಗಿ ತಪ್ಪಾದ ಹೇಳಿಕೆಯನ್ನು ಗುರುತಿಸಿ ಅಂತ ಹೇಳಿರೋದ್ರಿಂದ ಆಪ್ಷನ್ 1 ಸರಿಯಾದಂಥ ಉತ್ತರ. ಈ ಕೆಳಗಿನ ಯಾವ ರಾಜ್ಯವು ಭಾರತದಲ್ಲಿ ಅತಿ ಹೆಚ್ಚು ನಗರ ಪಂಚಾಯತ್ಗಳನ್ನು ಹೊಂದಿದೆ?
Important question, PO exam point of view ಇಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಕೇಳೋ ಸಾಧ್ಯತೆಗಳು ಕೂಡ ಇದೆ. ತಮಿಳುನಾಡು ರಾಜ್ಯದಲ್ಲಿ ಭಾರತದಲ್ಲಿ ಅತಿ ಹೆಚ್ಚು ನಗರ ಪಂಚಾಯತ್ಗಳನ್ನು ನಾವು ಕಾಣ್ಬೋದು. ವಸ್ತುವಿನ ವಕ್ರೀಭವನ ಸೂಚ್ಯಾಂಕವು ಅವಲಂಬಿಸಿರುವ ಸಂಗತಿ ಯಾವುದು? ಸೊ ಬೆಳಕಿನ ತರಂಗಾಂತರ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಮಾಧ್ಯಮದ ಗುಣಧರ್ಮ, ಉಷ್ಣತೆ ಎಲ್ಲದರ ಮೇಲೂ ಆಗುತ್ತೆ. ಹಾಗಾಗಿ ಮೇಲಿನ ಎಲ್ಲವೂ ಸರಿಯಾಗಿದೆ. ಆಪ್ಷನ್ 4 ಸರಿಯಾದಂಥ ಉತ್ತರ ಆಗುತ್ತೆ. ನೆಕ್ಸ್ಟ್, ಭಾರತದಲ್ಲಿ ವಲಯ ಮಂಡಳಿ ಝೋನಲ್ ಕೌನ್ಸಿಲ್ಗಳನ್ನು ಹೇಗೆ ಸ್ಥಾಪಿಸಲಾಗಿದೆ? ಸರಿಯಾದ ಉತ್ತರ ಸಂಸತ್ತಿನ ಕಾನೂನಿನ ಮೂಲಕ ಭಾರತದಲ್ಲಿ ವಲಯ ಮಂಡಳಿಗಳನ್ನು ಸ್ಥಾಪಿಸಲಾಗಿದೆ. ಪ್ರಸಿದ್ಧ ರಾಜಕೀಯ ಚಿಂತಕರಲ್ಲಿ ಒಬ್ಬರಾದ ಕಾರ್ಲ್ ಮಾರ್ಕ್ಸ್ ಈ ಕೆಳಗಿನ ಯಾವ ರಾಜಕೀಯ ಸಿದ್ಧಾಂತವನ್ನ ಪ್ರತಿಪಾದಿಸಿದ್ದಾರೆ? ಆಡು ಭಾಷೆಯ ಭೌತಿಕವಾದವನ್ನು ಅವರು ಪ್ರತಿಪಾದಿಸಿದ್ದಾರೆ. ಈ ಕೆಳಗಿನ ಯಾವ ಕಾಯ್ದೆಯ ಅಡಿಯಲ್ಲಿ ಮೊದಲ ಕಾನೂನು ಆಯೋಗವನ್ನು ಸ್ಥಾಪಿಸಲಾಯಿತು? ಇಂಪಾರ್ಟೆಂಟ್ ಕ್ವಶನ್ ಇದು ಕೂಡ. ಸೊ ಪ್ರಶ್ನೆಗೆ ಸರಿಯಾದ ಉತ್ತರವನ್ನ ನೀಡೋ ಪ್ರಯತ್ನವನ್ನ ಮಾಡಿ. 1833ರ ಚಾರ್ಟರ್ ಕಾಯ್ದೆ ಅಡಿಯಲ್ಲಿ ಮೊಟ್ಟ ಮೊದಲ ಕಾನೂನು ಆಯೋಗವನ್ನು ಸ್ಥಾಪನೆ ಮಾಡಲಾಯಿತು. ಯಾವ ಬ್ಯಾಂಕ್ ನೂತನ ಅಧ್ಯಕ್ಷರನ್ನಾಗಿ ಚಲ್ಲಾ ಶ್ರೀನಿವಾಸುಲು ಶೆಟ್ಟಿಯವರನ್ನು ನೇಮಕ ಮಾಡಿದೆ? Important question. State Bank of India SBIನ ನೂತನ ಅಧ್ಯಕ್ಷರಾಗಿ ಚಲ್ಲಾ ಶ್ರೀನಿವಾಸುಲು ಶೆಟ್ಟಿಯವರು ಆಯ್ಕೆಯಾಗಿರ್ತಾರೆ. ಭಾರತದಲ್ಲಿ ವಸ್ತು ಗುಣಮಟ್ಟ ನಿರ್ಧರಿಸಿದ ಚಿಹ್ನೆಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿದೆ? ಸೊ ಆಗ್ಮಾರ್ಕ್, ಕೃಷಿ ಉತ್ಪನ್ನಗಳಿಗೆ ಆಗ್ಮಾರ್ಕ್ ಅನ್ನ ಕೊಡ್ತಾರೆ, ಸೈನ್ ಸರಿ ಇದೆ ಇದು. ಹಾಲ್ಮಾರ್ಕ್ ಅಂತ ಕರಿತೀವಿ, ಚಿನ್ನದ ಶುದ್ಧತೆಯನ್ನ ಕಂಡುಹಿಡಿಯೋದಕ್ಕೆ, ಚಿನ್ನದ ಶುದ್ಧತೆಯನ್ನ ಅಳೆಯೋದಕ್ಕೆ ಹಾಲ್ಮಾರ್ಕ್ ಅನ್ನ ಬಳಸ್ತಾರೆ. ISI ಕೈಗಾರಿಕಾ ಉತ್ಪನ್ನಗಳ ಗುಣಮಟ್ಟವನ್ನ ಅಳೆಯೋದಕ್ಕೆ. ಎಕೋ ಮಾರ್ಕ್ ಅಂತಿದೆ, ಸಂಸ್ಕರಿಸಿದ ಹಣ್ಣಿನ ಉತ್ಪನ್ನಗಳು, ಇದು ತಪ್ಪಾಗಿದೆ. ಆಪ್ಷನ್ 4 ಸರಿಯಾದಂತಹ ಉತ್ತರ. ಸೊ ಇರುವಂತ ಮೂರು ಆಯ್ಕೆಗಳಲ್ಲಿ ಮೊದಲ ಮೂರು ಆಯ್ಕೆಗಳು ಸರಿಯಾಗಿದೆ. ಭಾರತದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಯಾವ ರಾಷ್ಟ್ರದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಆರ್ಡರ್ ಆಫ್ ಫಿಜಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ? ಇತ್ತೀಚಿನ ಕರೆಂಟ್ ಅಫೇರ್ಸ್ ಅಲ್ಲಿ ಕೂಡ ಇದನ್ನು ಕವರ್ ಮಾಡಿದ್ದೀನಿ. ಇಂಪಾರ್ಟೆಂಟ್ ಕ್ವಶನ್ ಈ ಕರೆಂಟ್ ಅಫೇರ್ಸ್ ನೋಟ್ಸ್ ಅಲ್ಲೂ ಕೂಡ ಈ ತರ ಕ್ವಶನ್ಸ್ ಕವರ್ ಅಪ್ ಆಗಿದೆ, ನೀವು ಪರ್ಚೇಸ್ ಮಾಡುವಂತ ನೋಟ್ಸ್ ಅಲ್ಲಿ. ಸೊ ಫಿಜಿ ದೇಶ, ಇಲ್ಲಿ ಆಪ್ಷನ್ಗಳಲ್ಲಿ ಆಯಾ ಕ್ವಶನ್ ಅಲ್ಲೇ ಆನ್ಸರ್ ಕೂಡ ಇದೆ. ಆರ್ಡರ್ ಆಫ್ ಫಿಜಿ ಅಂತ ಕೊಟ್ಟಿದ್ದಾರೆ, ಇಲ್ಲಿ ನೋಡ್ಬೋದು ನೀವು. ಸೊ ಫಿಜಿ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನ ನಮ್ಮ ದೇಶದ ಮೊದಲ ಪ್ರಜೆ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮು ಅವರಿಗೆ ನೀಡಲಾಗಿದೆ. ಅವರು ಆ ದೇಶಕ್ಕೆ ಪ್ರವಾಸವನ್ನು ಕೈಗೊಂಡ ಸಂದರ್ಭದಲ್ಲಿ ಈ ಪುರಸ್ಕಾರವನ್ನು ಅವರಿಗೆ ಕೊಡಲಾಗಿದೆ. ನೆಕ್ಸ್ಟ್, ಕೊಂಡಂಜಿ ಬಸಪ್ಪ ಸಮಿತಿ ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸುತ್ತೆ? ಕರ್ನಾಟಕದ ಪಂಚಾಯತ್ ರಾಜ್ಗಳಿಗೆ ಈ ಸಮಿತಿ ಸಂಬಂಧಪಟ್ಟಿದೆ. ಕರ್ನಾಟಕ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿವಿ ಎಲ್ಲಿ ಕಂಡುಬರುತ್ತೆ? ಸೊ ನಮ್ಮ ಗದಗಲ್ಲಿ ಇದು ಕಂಡುಬರುತ್ತೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸೇವಾ ಷರತ್ತುಗಳ ಅದಕ್ಕೆ ಸಂಬಂಧಿಸಿದ ಪ್ರಕರಣ ಯಾವುದು ಅಂತ ಕೇಳಿದ್ದಾರೆ. ಪಂಚಾಯತ್ ರಾಜ್ಗೆ ಸಂಬಂಧಪಟ್ಟಂಗೆ ಇದು ಪ್ರಶ್ನೆ. ಸರಿಯಾದ ಉತ್ತರ ಪ್ರಕರಣ 45.
ಪ್ರಕರಣ 58B ಯಾವುದಕ್ಕೆ ಸಂಬಂಧಪಡುತ್ತೆ? ಪ್ರಕರಣ 58B ಯಾವುದಕ್ಕೆ ಸಂಬಂಧಿಸಿದೆ? ಸಾಮಾಜಿಕ ಬಹಿಷ್ಕಾರ. ಗ್ರಾಮ ಪಂಚಾಯತ್ ಪ್ರದೇಶದ ವನ್ಯಜೀವಿ ರಕ್ಷಣೆಯನ್ನು ಸಂವಿಧಾನದ ಯಾವ ಕಲಂನಲ್ಲಿ ತಿಳಿಸಲಾಗಿದೆ? 48A ಅಲ್ಲಿ ನಾವು ಅದನ್ನು ನೋಡ್ಬೋದು. ಗ್ರಾಮ ಪಂಚಾಯಿತಿಯು ಸಮುದಾಯಗಳ ಗುತ್ತಿಗೆಗಳಿಗೆ ವಿಧಿಸಿರುವ ಗರಿಷ್ಠ ಮೊತ್ತ ಎಷ್ಟು? 20 ಲಕ್ಷ. ಗ್ರಾಮ ಪಂಚಾಯಿತಿಯ ಕಟ್ಟಡ ನಿರ್ಮಾಣದ ಆದೇಶದ ಅಪೀಲು ಯಾರಿಗೆ ಸಲ್ಲಿಸಬೇಕು? EO ಅವರಿಗೆ ಸಲ್ಲಿಸಬೇಕು. ಸೊ ಮುಂದಿನ ಪ್ರಶ್ನೆ, ಪ್ರಕರಣ 80 ಅನ್ನೋದು ಯಾವುದಕ್ಕೆ ಸಂಬಂಧಪಡುತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ 3 ಪ್ರವೇಶಾಧಿಕಾರ. ನೆಕ್ಸ್ಟ್, ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯನು ತನ್ನ ರಾಜೀನಾಮೆಯನ್ನು ಯಾರಿಗೆ ಕೊಡಬೇಕು ಅಂತ ಕೇಳಿದ್ದಾರೆ. ಜಿಲ್ಲಾ ಪಂಚಾಯತ್ನ ಅಧ್ಯಕ್ಷರಿಗೆ ಕೊಡಬೇಕಾಗತ್ತೆ. ಜಿಲ್ಲಾ ಪಂಚಾಯತ್ ಸದಸ್ಯರ ಸಂಬಳ ಎಷ್ಟು ಅಂತ ಕೇಳಿದ್ದಾರೆ. 35,000 ಇರುತ್ತೆ. ಆಪ್ಷನ್ 3 ಸರಿಯಾದ ಉತ್ತರ. ಈ ಕೆಳಗಿನ ಯಾವುದು ಬೆಳೆ ವಿಮಾ ಯೋಜನೆಯಾಗಿದೆ ಅಂತ ಕೇಳಿದ್ದಾರೆ. ಇರ್ತಕ್ಕಂಥ ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ. ಕಗೋಬಾ ರಾಜಿ ಪರ್ವತ ಈ ಕೆಳಗಿನ ಯಾವ ದೇಶಗಳ ಗಡಿ ಭಾಗದಲ್ಲಿದೆ ಅಂತ ಕೇಳಿದ್ದಾರೆ. ಇದು ಚೀನಾ, ಭಾರತ ಮತ್ತು ಮಯನ್ಮಾರ್ ನಡುವೆ ಕಂಡುಬರುತ್ತೆ. ಗಾಂಧಿ ಗ್ರಾಮೀಣ ಸಂಸ್ಥೆ GRI ಎಲ್ಲಿ ಕಂಡುಬರುತ್ತೆ ಅಂತ ಕೇಳಿದ್ದಾರೆ. ಇವೆಲ್ಲ ಸ್ಟ್ಯಾಂಡರ್ಡ್ GK questions, ಕೇಳೋ ಸಾಧ್ಯತೆಗಳು ಹೆಚ್ಚಿರ್ತವೆ, ನೋಡ್ಕೊಂಡಿರಿ. ತಮಿಳುನಾಡಿನ ದಿಂಡಿಗಲಲ್ಲಿ ಕಂಡುಬರುತ್ತೆ GRI, Gandhi rural institute. Gandhi rural institute ಅಂತ ಕರಿತೀವಿ GRI, Gandhi ಗ್ರಾಮೀಣ ಸಂಸ್ಥೆ. ಈ ಕೆಳಗಿನ ಯಾರು ಭಾರತದಲ್ಲಿ ಸೋಷಿಯಲ್ ಸರ್ವಿಸ್ ಲೀಗ್ ಅನ್ನ ಪ್ರಾರಂಭಿಸಿದರು? ಸೊ NM Joshi ಅವರು. ನೆಕ್ಸ್ಟ್, ತಾಲ್ ಫವಂಗ್ ಕುಟ್ ಉತ್ಸವ ಯಾವ ರಾಜ್ಯದ ಪ್ರಸಿದ್ಧ ಸುಗ್ಗಿ ಹಬ್ಬವಾಗಿದೆ? ಇದು ಮಿಜೋರಾಂನ ಪ್ರಸಿದ್ಧ ಸುಗ್ಗಿ ಹಬ್ಬವಾಗಿದೆ. ಕೆಳಗಿನ ಹೇಳಿಕೆಗಳನ್ನ ಗಮನಿಸಿ ಅಂತ ಎರಡು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. 37. ಕೇಂದ್ರ ಕಡಲು ಮೀನುಗಳ ಸಂಶೋಧನಾ ಸಂಸ್ಥೆ ಕೇರಳದ ಕೊಚ್ಚಿಯಲ್ಲಿದೆ. ಇದನ್ನು ಇನ್ಫಾರ್ಮೇಶನ್ ಆಗು ತಗೋಬಹುದು ನೀವು. 1948ರಲ್ಲಿ ಕೃಷಿ ಸಚಿವಾಲಯದಡಿ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗಿದ್ದು, 67ನೇ ಇಸ್ವಿಯಲ್ಲಿ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿಗೆ ವರ್ಗಾವಣೆ ಮಾಡಲಾಗಿದೆ. ಎರಡು ಹೇಳಿಕೆಗಳು ಕೂಡ ಸರಿ ಇರೋದ್ರಿಂದ ಆಪ್ಷನ್ 3 ಎ ಮತ್ತು ಬಿ ಎರಡು ಸರಿ. ಕೇಂದ್ರ ಕಡಲು ಮೀನುಗಳ ಸಂಸ್ಥೆ Central Marine Fisheries Research Institute ಕೇರಳದ ಕೊಚ್ಚಿಯಲ್ಲಿದೆ. Army and Nation the Military and Indian Democracy since Independence ಅನ್ನೋ ಪುಸ್ತಕದ ಲೇಖಕರು ಯಾರು?
Steven Wilkinson. ERP ಇದರ ವಿಸ್ತೃತ ರೂಪ ಅಂತ ಕೇಳಿದ್ದಾರೆ, ಎಂಟರ್ಪ್ರೈಸ್ ರಿಸೋರ್ಸ್ ಪ್ಲಾನಿಂಗ್ ಅಂತ. ಆಪ್ಷನ್ 2 ಸರಿಯಾದಂಥ ಉತ್ತರ. ತತ್ವಜ್ಞಾನಿ ಅರಿಸ್ಟಾಟಲ್ಗೆ ಸಂಬಂಧಪಟ್ಟ ಹೇಳಿಕೆಗಳನ್ನ ಮುಂದಿನ ಪ್ರಶ್ನೆಯಲ್ಲಿ ಕೊಟ್ಟಿರ್ತಾರೆ. ಅರಿಸ್ಟಾಟಲ್ನು ರಾಜ್ಯಶಾಸ್ತ್ರದ ಪಿತಾಮಹನೆಂದು ಖ್ಯಾತಿಯನ್ನು ಹೊಂದಿದ್ದಾನೆ, ಹೇಳಿಕೆ ಸರಿ ಇದೆ. ಅಥೆನ್ಸ್ನಲ್ಲಿ ಲೈಶಿಯಂ ಎಂಬ ಶಿಕ್ಷಣ ಸಂಸ್ಥೆಯನ್ನು ಆತ ಸ್ಥಾಪನೆ ಮಾಡಿದ್ದಾನೆ, ಹೇಳಿಕೆ ಸರಿ ಇದೆ. ಈತ ಸಾಕ್ರೆಟಿಸ್ನ ಶಿಷ್ಯರಾಗಿದ್ದರು, ಈ ಹೇಳಿಕೆ ಕೂಡ ಸರಿ ಇರೋದ್ರಿಂದ ಮೇಲಿನ ಎಲ್ಲವೂ ಸರಿಯಾಗಿವೆ. ಮತ್ತೆ ಹೇಳಿಕೆಗಳಿವೆ. ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಗುರು ಅರ್ಜುನ ದೇವನು ಸಿಖ್ಖರ 5ನೇ ಗುರುವಾಗಿದ್ದಾರೆ. ಇವರು ಆದಿಗ್ರಂಥ ಎಂಬ ಪುಸ್ತಕವನ್ನ ಬರೆದಿದ್ದಾರೆ. ಮೊಘಲ್ ದೊರೆ ಜಹಾಂಗೀರನು ಬಂಡಾಯವೆದ್ದ ತನ್ನ ಮಗ ರುಸ್ರುವಿಗೆ ಸಹಾಯ ನೀಡಿದ್ದಕ್ಕಾಗಿ ಗುರು ಅರ್ಜುನ ದೇವರನ್ನ ಹತ್ಯೆ ಮಾಡಿದನು. ಮೊದಲನೇ ಹೇಳಿಕೆ, ಎರಡನೇ ಹೇಳಿಕೆ, ಮೂರನೇ ಹೇಳಿಕೆ ಮೂರು ಸರಿ ಇರೋದ್ರಿಂದ ಈ ಮೇಲಿನ ಎಲ್ಲವೂ ಸರಿ ಇದೆ ಅನ್ನೋ ಆಯ್ಕೆ ಆಪ್ಷನ್ 4 ಸರಿಯಾದಂಥ ಉತ್ತರ ಆಗತ್ತೆ. ಮಹಾಕೂಟದ ಸ್ತಂಭವು ಯಾವ ಚಾಲುಕ್ಯ ದೊರೆಯ ವಿಜಯವನ್ನ ನಿರೂಪಿಸುತ್ತದೆ? ಸರಿಯಾದ ಉತ್ತರ ಮಂಗಳೇಶ.